ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಕುತೂಹಲ ಭರಿತ ಹಾರರ್ ಕಥೆ ಹೊಂದಿದ ತಂತ್ರ ಕನ್ನಡ ಚಲನಚಿತ್ರ ಇದೇ ನವೆಂಬರ್ 28ಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಮಾಡಲಾಗುವುದು ಎಂದು ನಿರ್ಮಾಪಕ ಶಶಿಕಾಂತ್ ನಾಟಿಕಾರ್ ಹೇಳಿದರು. vijayapura ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ನಿರ್ಮಾಪಕ ಶಶಿಕಾಂತ್ ನಾಟಿಕಾರ್ ಮತ್ತು ನಾಯಕ ಹಾಗೂ ಕಲಾವಿದರು ಸೇರಿದಂತೆ ತಂತ್ರ ಚಲನಚಿತ್ರ ತಂಡದವರು ಮಾತನಾಡಿ, ಸಿಲ್ವರ್ ಸ್ಕೈ ಪ್ರೊಡಕ್ಷನ್ ಸಿನಿಮಾ ಸಂಸ್ಥೆಯು ನಿರ್ಮಿಸಿದ ಕುತೂಹಲ ಭರಿತ ಹಾರರ್ ಕಥೆ ಹೊಂದಿದ ತಂತ್ರ ಕನ್ನಡ ಚಲನಚಿತ್ರ ಇದೇ ನವೆಂಬರ್ 28ಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಮಾಡಲಾಗುವುದು. ಈ ಸಿನಿಮಾದಲ್ಲಿ ಉತ್ತರ ಕರ್ನಾಟಕದವರೇ ಹೆಚ್ಚಿನ ಪ್ರಮಾಣದ ಕಲಾವಿದರು ಹೊಂದಿದ್ದು, ಎಲ್ಲರೂ ನೋಡಲೇಬೇಕಾದ ತಂತ್ರ ಸಿನಿಮಾ ಒಂದು ಉತ್ತಮ ಹಾರರ್ ಕಥೆ ಹೊಂದಿದೆ ಎಂದರು. ಈ ಸಂದರ್ಭದಲ್ಲಿ ತಂತ್ರ ಚಲನಚಿತ್ರ ತಂಡದ ಎಲ್ಲರೂ ಉಪಸ್ಥಿತರಿದ್ದರು. ಹಾಗೂ ಇದೇ ಸಂದರ್ಭದಲ್ಲಿ ಖೇಡ್ ಕಾಲೇಜ್ ಸಂಸ್ಥೆಯ ಖಜಾಂಚಿಗಳಾದ ಶ್ರೀ ವಿನೋದ್ ಖೇಡ್ ಮಾತನಾಡಿ, vijayapura ಜಿಲ್ಲೆಗೆ ಹೆಸರು ತಂದ ಬಡ ಕುಟುಂಬದಿಂದ ಬಂದಂತಹ ಈ ಕಲಾವಿದರಿಗೆ ಧನ್ಯವಾದ ಹೇಳಿದರು. ಜೊತೆಗೆ ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ಗಾಯಕ ಹಾಗೂ ಕಲಾವಿದ ಯಾಸಿನ್ ಜಿಗರ್ ಸೇರಿದಂತೆ ಕಲಾವಿದರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಮ್ಮ vijayapura ನಗರದಲ್ಲಿ ಒಂದು ಹೆಮ್ಮೆಯ ವಿಷಯ ಏನಪ್ಪ ಅಂದರೆ, ಬಡ ಕುಟುಂಬದಿಂದ ಮಧ್ಯಮ ವರ್ಗದಿಂದ ಯಾವುದಾದ್ರೂ ಒಂದು ಚಲನಚಿತ್ರ ಮಾಡಬೇಕು ಅಥವಾ ಯಾವುದೋ ಒಂದು ನಟನೆ ಮಾಡ್ಬೇಕಂದ್ರೆ ಮಧ್ಯಮ ವರ್ಗದವ್ರಿಗೆ ಆಗಂಗಿಲ್ಲ. ಯಾಕಂದರೆ ಅದು ಎಲ್ಲ ಏನು ಇದ್ದವರು ಶ್ರೀಮಂತ ಜನರ ಮಕ್ಕಳೇ ಮಾಡ್ಬೇಕಂತನೂ ಒಂದು ಇದ್ರೊಳಗಿದೆ. ಆದ ಕಾರಣ ಇಂಥ ಒಂದು ಸನ್ನಿವೇಶದಾಗ ನಮ್ಮ vijayapura ನಗರದ ಶಶಿ ನಾಟಿಕರ್ ಅನ್ನುವ ನಮ್ಮ ಕಾಲೇಜಿನ ಖೇಡ್ ಕಾಲೇಜಿನ ವಿದ್ಯಾರ್ಥಿಯಾದಂಥ ಶಶಿ ನಾಟಿಕರ್ ಅವರು ಚಲನಚಿತ್ರವನ್ನು ಮಾಡಿದ್ದಾರೆ. ಅದು ತಂತ್ರ ಅನ್ನುವ ಒಂದು ಚಲನಚಿತ್ರ ನಮ್ಮ ಉತ್ತರ ಕರ್ನಾಟಕದ ಜನರೆಲ್ಲರೂ ನೋಡಿ ಅವ್ರಿಗೆ ಒಂದು ಆಶೀರ್ವಾದ ಮಾಡ್ಬೇಕಂತೇಳಿ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಬಿಜಾಪುರ ಹುಡುಗ ಶಶಿಕಾಂತ್ ನಾಟಿಕರ್, ತಂತ್ರ ಸಿನಿಮಾದ ನಿರ್ಮಾಪಕ ಹಾಗೂ ನಾಯಕ ನಟ. ಇದೇ ನವೆಂಬರ್ ತಿಂಗಳು 28ನೇ ತಾರೀಕು ರಾಜ್ಯಾದ್ಯಂತ ನಮ್ಮ ಚಿತ್ರ ಬಿಡುಗಡೆ ಆಗ್ತಾಯಿದೆ. ಸೊ ಇದೇ ಅಮೀರ್ ಟಾಕೀಸಲ್ಲಿ ನಮ್ಮ ಸಿನಿಮಾ ಬಿಡುಗಡೆ ಆಗ್ತಾಯಿದೆ. ದಯಮಾಡಿ ತಾವು ಕುಟುಂಬ ಸಮೇತವಾಗಿ ಬಂದು ನಮ್ಮ ಸಿನಿಮಾನ ನೋಡಬೇಕಾಗಿ ವಿನಂತಿ. ಹಾಗೆ ಈ ಸಿನಿಮಾದಲ್ಲಿ ಅನೇಕ ಉತ್ತರ ಕರ್ನಾಟಕ ಕಲಾವಿದರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ವಿಶೇಷವಾಗಿ ಮಾಳು ನಿಪನಾಳ್, ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿರುವಂಥ ಮಾಳು ನಿಪನಾಳ್ ಅವರು ಒಂದು ಅದ್ಭುತವಾದ ಹಾಡನ್ನು ಹಾಡಿದ್ದಾರೆ, ಜಾತ್ರೆ ಹೊಂಟೈತೆ ಅಂತ. ಹಾಗೆ ರಾಜೇಶ್ ಕೃಷ್ಣನ್ ಸರ್ ಒಂದು ಹಾಡನ್ನು ಹಾಡಿದ್ದಾರೆ. ಸೊ ಅದ್ಭುತವಾಗಿ ಮೂಡಿ ಬಂದಿರುವಂಥ ಈ ಸಿನಿಮಾವನ್ನು ದಯಮಾಡಿ ತಾವೆಲ್ಲರೂ ಥಿಯೇಟರ್ಗೆ ಬಂದು ಫ್ಯಾಮಿಲಿ ಸಮೇತವಾಗಿ ಬಂದು ಈ ಚಿಕ್ಕ ಕಲಾವಿದರನ್ನ, ಬಡ ಕಲಾವಿದರನ್ನ ಆಶೀರ್ವದಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ವಿಶೇಷ ಒಂದು ಹಾರರ್ ಕಂಟೆಂಟು ಏನು ಅಂದರೆ, ಈ ಸಿನಿಮಾದಲ್ಲಿ ದೆವ್ವಿನ ಮತ್ತು ದೇವರ ಶಕ್ತಿ ಏನನ್ನೋದು ತೋರಿಸಿದ್ದೀವಿ. ವಿಶೇಷವಾಗಿ ಯಾವುದೇ ಒಂದು ಕೆಟ್ಟದು ನಡೀತಾ ಇದ್ದರೆ ಅಲ್ಲಿ ಒಳ್ಳೆಯದಾಗಲಿಕ್ಕೆ ಒಂದು ಅವಕಾಶ ಇದ್ದೇ ಇದೆ. ಸೊ ಆ ಒಂದು ಒಳ್ಳೆತನಕ್ಕೆ ನಾವು ದಾರಿ ಕೊಡಬೇಕು. ಒಳ್ಳೆತನದ ಒಂದು ಹಾದಿಗೆ ನಾವು ಹೋದರೆ ಯಾವುದು ಕೆಟ್ಟದು ನಮ್ಮ ಬಳಿಗೆ ಬರೋದಿಲ್ಲ ಅನ್ನೋದೇ ಈ ಒಂದು ಸಿನಿಮಾದ ಉದ್ದೇಶ. ಆಧ್ಯಾತ್ಮಿಕವಾಗಿ ಎಲ್ಲರೂ ಕೂಡ ದೇವ ಭಕ್ತಿ ಇದ್ದವರು ಕೂಡ ಈ ಸಿನಿಮಾವನ್ನು ಇಷ್ಟಪಡ್ತಾರೆ.
ನಮಸ್ಕಾರ. ನಮ್ಮ BDPSW ಸಂಸ್ಥೆಯ ಮಾತೋಶ್ರೀ ಅಂಬವಾ ಖೇಡ್ ಕಲಾ ವಾಣಿಜ್ಯ ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಚಾರ್ಯರು ನಾನು ಡಾಕ್ಟರ್ ವಿಜಯಲಕ್ಷ್ಮಿ ಹಿಪ್ಪರಿ ಅಂತ. ನಮ್ಮ ಕಾಲೇಜಿನ 2009ನೇ ಬ್ಯಾಚಿನ ವಿದ್ಯಾರ್ಥಿಯಾದ ಶಶಿಕಾಂತ್ ನಾಟಿಕಾರ್ ಇವರು ತಂತ್ರ ಒಂದು ಪಿಕ್ಚರನ್ನು ಹೀರೋ ಆಗಿ ಫಿಲ್ಮನ್ನು ಡೈರೆಕ್ಟ್ ಮಾಡಿದ್ದಾರೆ. ಅವರ ಒಂದು ಈ ಪಿಕ್ಚರ್ ಸಕ್ಸಸ್ಫುಲ್ ಆಗಿ ಓಡಲಿ ಅಂತ ಹೇಳಿ ನಮ್ಮ ಮಹಾವಿದ್ಯಾಲಯದ ಎಲ್ಲ ಸಿಬ್ಬಂದಿಗಳ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಶುಭ ಹಾರೈಕೆಯನ್ನು ಕೋರ್ತಾ ಇದ್ದೀನಿ.
ನಮಸ್ಕಾರ, ನಾನು ದೇವು ಕೆ ಅಂಬಿಗ. ಸೈಕಲ್ ಸವಾರಿ ಅಂತ ಒಂದು ಸಿನಿಮಾ ಮಾಡಿದ್ದೆ. ಆ ಸಿನಿಮಾದ ನಿರ್ದೇಶಕ ನನ್ನ ಗೆಳೆಯ ಶಶಿಕಾಂತ್ ನಾಟಿಕರ್ ಅವರು ಒಂದು ತಂತ್ರ ಸಿನಿಮಾ ಮಾಡ್ಯಾರ ರೀ. ಅವು ನಾವು ಅದ್ರದ್ದು ಟ್ರೈಲರ್ ಮತ್ತು ಸಾಂಗ್ಸ್ ನೋಡಿ ಇದ್ರೊಳಗೆ ಏನು A2 ಮ್ಯೂಸಿಕ್ನಾಗ ಬಿಟ್ಟಾರ. ಭಾಳ ಒಳ್ಳೆಯ ಪ್ರಯತ್ನ, ಭಾಳ ದಿನದಿಂದ ಭಾಳ ಒಂದು ಚಲೋ ಪ್ರಯತ್ನ ಮಾಡ್ಯಾರ. ಅದಕ್ಕೆ ತಾವೆಲ್ಲರೂ ಈ ಸಿನಿಮಾಕ್ಕೆ ಸಪೋರ್ಟ್ ಮಾಡಿರಿ. ಮತ್ತು ಚಲೋ ಸಾಂಗ್ಸ್ನು ಚಲೋ ಮಾಡ್ಯಾರ. ಅದ್ರೊಳಗೆ ಒಳ್ಳೆ ಕಂಟೆಂಟ್ ಐತಿ. ಹಾರರ್ ಈಗ ಸದ್ಯಕ್ಕೆ ಒಂದು ಹಾರರ್ ಮೂವಿ ಬೇಕಾಗಿತ್ತು ಪಬ್ಲಿಕ್ಕಿಗೆ. ಈ ಒಂದು ಚಲೋ ಟೈಮಿಗೆ ಒಂದು ರಿಲೀಸ್ ಮಾಡ್ಲಾಕ್ತಾರ. ನಮ್ಮ ತಂತ್ರ ಚಿತ್ರ ತಂಡಕ್ಕೆ ಹಾಗೂ ನಮ್ಮ ಬ್ರದರ್ ಫ್ರೆಂಡ್ ಶಶಿಕಾಂತ್ ನಾಟಿಕರ್ ಅವ್ರಿಗೂ ಒಳ್ಳೆಯದಾಗಲಿ. All the best ತಂತ್ರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜೈ ಅಮೋಘದಾಸ್ ಅಂತೇಳಿ. ನಾನು vijayapura ಜಿಲ್ಲೆ ಇಂಡಿ ತಾಲೂಕು ಚಡ್ಚನದಿಂದ ನೀವರಿಗೆ ಗ್ರಾಮದವರು. ನಾನು vijayapura ದಲ್ಲಿ ಸೆಟ್ಲಾಗಿ ಸುಮಾರು 25 ವರ್ಷ ಆಯಿತು. ಈ ಸಿನಿಮಾ ಕ್ಷೇತ್ರದಲ್ಲಿ ನಾನು ರಂಗಭೂಮಿ ಕ್ಷೇತ್ರದಲ್ಲಿ 20ರಿಂದ 25 ವರ್ಷ ಕೆಲಸ ಮಾಡ್ತಾಯಿದ್ದೀನಿ. ಸುಮಾರು ಸೀರಿಯಲ್ಲು ಮತ್ತು ನಾಟಕಗಳನ್ನು ಮಾಡ್ತಾ 2010ರಲ್ಲಿ ರಂಗ ಡಿಪ್ಲೊಮಾ ಪದವಿಯನ್ನು ಮಾಡಿ ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಹಾಗೆ ನಮ್ಮ ಡೈರೆಕ್ಟರಾದ ವಿಶ್ವನಾಥ್ ಸರು ಮತ್ತು ನಿರ್ಮಾಪಕರಾದ ನಮ್ಮ ಶಶಿಕಾಂತ್ ನಾಟಿಕಾರ್ ಅವರು, ರೋಹನ್ ದೇಸಾಯಿ ಅವರು ಮತ್ತು ವಿಕ್ರಾಂತ್ ಅವರು, ಸಾಮ್ರಾಟ್ ಸರು, ಸುಮಾರು ಎಲ್ಲ ಜನರು ಸೇರಿ ಒಂದು ಒಳ್ಳೆಯ ಚಿತ್ರವನ್ನು ಮಾಡಿದ್ದೀವಿ. ಈ ಚಿತ್ರ ಮಾಡೋಕ್ಕೆ ಸುಮಾರು ಅಂದರೆ ಸುಮಾರು ಕಷ್ಟಪಟ್ಟಿದ್ದೀವಿ. ಇವಾಗ ರಾಜ್ಯಾದ್ಯಂತ 28 ನವೆಂಬರ್ 2025ಕ್ಕೆ ತೆರೆಗೆ ಬರ್ತಾ ಇದೆ. ನಮ್ಮ ಕರ್ನಾಟಕ ಜನರು ಮತ್ತು vijayapura ಭಾಗದ ಎಲ್ಲ ಜನರು ಕೂಡ ನಮ್ಮ ಈ ತಂತ್ರ ಚಿತ್ರವನ್ನು ಗೆಲ್ಲಿಸಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ನಂದು ಪ್ರಮುಖ ಕಾಮಿಡಿ ಪಾತ್ರ ಮಾಡ್ತಾ ಇದ್ದೀನಿ ಸರ್. ಇದರಲ್ಲಿ ವಿಶೇಷ ಏನಂದರೆ ಇದು ಸಸ್ಪೆನ್ಸ್ ಮತ್ತು ಹಾರರ್ ಸಿನಿಮಾ ಇದೆ ಸರ್. ಇದರಲ್ಲಿ ಅಂದರೆ ನೆಗೆಟಿವ್ ಮತ್ತು ಪಾಸಿಟಿವ್, ನೆಗೆಟಿವ್ ಎನರ್ಜಿನ ಯಾವ ರೀತಿ ಪಾಸಿಟಿವ್ ಎನರ್ಜಿ ತಗೊಂಡು ಹೋಗಿ ಅದನ್ನು ಸಂಹಾರ ಮಾಡುತ್ತೆ ಅನ್ನೋ ಉದ್ದೇಶದಿಂದ ಈ ಚಿತ್ರವನ್ನು ಮಾಡಿದ್ದಾರೆ ಸರ್. ನನ್ನ ಹೆಸರು ಜೈ ಅಮೋಘದಾಸ್ ಅಂತೇಳಿ ಸರ್.
ಹಬ್ಬಗಳ ಪ್ರಯುಕ್ತ ಪ್ಯಾಜಿಯೋ ಆಪೆ ಶೋರೂಮ್ನಲ್ಲಿ ಭವ್ಯ ಮಾರಾಟದ ಸಂಭ್ರಮ. ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ನೆಚ್ಚಿನ ಉತ್ತಮ ಉತ್ಕೃಷ್ಟ ಹೊಂದಿದ ಪ್ಯಾಜಿಯೋ ಆಟೋ ರಿಕ್ಷಾ ಮತ್ತು ಗೂಡ್ಸ್ ವಾಹನ ಎಲ್ಲರ ಮನಸೆಳೆಯುವಂತೆ ಮಾಡಿದಂತಹ ಪ್ಯಾಜಿಯೋ ಎಪೆಯ ಮೂರು ಚಕ್ರಗಳ ವಾಹನಗಳು ಹಬ್ಬಗಳ ನಿಮಿತ್ತವಾಗಿ ರೋಹನ್ ಮೋಟಾರ್ಸ್ ಶೋರೂಮ್ನಲ್ಲಿ ಭವ್ಯ ಮಾರಾಟದ ಸಂಭ್ರಮ. vijayapura ನಗರದ ಇಂಡಿ ರಸ್ತೆ ಬೈಪಾಸ್ನಲ್ಲಿ ಇರುವಂತಹ ಪ್ರಸಿದ್ಧ ರೋಹನ್ ಮೋಟಾರ್ಸ್ ಪ್ಯಾಜಿಯೋ ಎಪೆ ಶೋರೂಮ್ ಪ್ಯಾಜಿಯೋ ವೆಹಿಕಲ್ ಖರೀದಿ ಜೋರಾಗಿ ನಡೆದಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಲಿ ಅಂತ ರೋಹನ್ ಮೋಟಾರ್ಸ್ ಅವರ ಅಪೇಕ್ಷೆ. ಪ್ಯಾಜಿಯೋ ಎಪೆಯ ವಿವಿಧ ಮಾಡೆಲ್ಗಳು ಅಂದ್ರೆ Piaggio Ape E City, FX Max, Ape E City Ultra, three wheeler cargo vehicle Ape XLC HD, Ape Auto Classic, Ape Metro, Ape NXT Plus Auto, Ape XLCA Classics ಮತ್ತು Ape EXLCA three wheeler cargo vehicle ಸಂಚಾರ ಹಾಗೂ ಕಮರ್ಷಿಯಲ್ ವೆಹಿಕಲ್ ಪ್ಯಾಜಿಯೋ ಎಪೆಯ ವಿವಿಧ ಮಾಡೆಲ್ಗಳ ವಾಹನ ಲಭ್ಯವಿದ್ದು, ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಲು ಮನವಿ. Also cash discount on diesel vehicles, cash discount on CNG and LPG, free 1 year AMC, free insurance on all models vehicles, GST benefit available and exchange bonus here. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 09916648363. ನಮ್ಮ ಶೋರೂಮ್ ಸ್ಥಳ ರೋಹನ್ ಮೋಟಾರ್ಸ್, ಇಂಡಿ ಬೈಪಾಸ್, ಮಹಾಲ ಭಾಗಾಯತ್ ಗಾಯತ್, NH 13 Solapur, Chitradurga highway, ಇಂಡಿ ರಸ್ತೆ, vijayapura.